ಅವರು ಜನ್ಮದಿನದ ಹುಟ್ಟಿದ ಶುಭಾಕಾಂಕ್ಷೆಗಳು. ಮೊದಲನೇದಾಗಿ ನಮ್ಮ ಈ ಉದ್ಭವಲಿಂಗೇಶ್ವರಿ ದೇವಸ್ಥಾನದಲ್ಲಿ ಸತತವಾಗಿ 4 ವರ್ಷದಿಂದ ನಮಗೆ ಏನು ಒಂದು ರಥೋತ್ಸವಕ್ಕೆ ಅನ್ನ ಸಮರ್ಪಣೆ, ಕಾರ್ತಿಕ ಸೋಮವಾರಕ್ಕೆ ಅನ್ನ ಸಮರ್ಪಣೆ ಎಲ್ಲ ಮಾಡಿಕೊಂಡು ನಮಗೆ ಈ ಉದ್ಭವಲಿಂಗೇಶ್ವರಿ ದೇವಸ್ಥಾನಕ್ಕೂ ಅದೇನು ಗರ್ಭಗುಡಿಗೆ ನಾನು ಏನೇನು ಬೇಕೋ ಎಲ್ಲ ಮಾಡಿಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಅವರಿಗೆ ಈ ಹುಟ್ಟುಹಬ್ಬದ ಶುಭಾಕಾಂಕ್ಷೆಯ ಪರವಾಗಿ ದೇವರು ಅವರಿಗೆ ಅಷ್ಟು ಐಶ್ವರ್ಯ ಆರೋಗ್ಯ ಕೊಡಲಿ ಅಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಮಂಜಣ್ಣವ್ರಿಗೆ, ಅವ್ರು ತುಂಬ ಆತ್ಮೀಯರಾದ ಮಂಜಣ್ಣವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತು ನಮ್ಮ ಸಾಂಬಣ್ಣವ್ರಿಗೆ, ಅವ್ರ ಫ್ಯಾಮ್ಲಿಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಸಾಂಬಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಕಾಂಕ್ಷೆಗಳು. ನಮಸ್ಕಾರ.
ಈ ದಿನ ಸಮಾಜ ಸೇವಕರಾಗಿರ್ತಕ್ಕಂಥ, ದೀನದಲಿತರ ಬಂಧು ಆಗಿರ್ತಕ್ಕಂಥ, ಬಡವರ ಆಶಾಕಿರಣರಾಗಿರ್ತಕ್ಕಂಥ, ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು 4 ವರ್ಷಗಳಿಂದ ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಎಸ್.ವೈ. ಶಾಮಯ್ಯಣ್ಣನವರಿಗೆ ಹುಟ್ಟುಹಬ್ಬ ಇವತ್ತು. ಆ ಪ್ರಯುಕ್ತ ನಮ್ಮ ಶಿವಕೇಶಿ ನಗರದಲ್ಲಿ ಒಂದು ಅಭಿಷೇಕ ಮತ್ತು ಪೂಜಾ ಕಾರ್ಯಗಳನ್ನು ಮಾಡುತ್ತಾ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ಉದ್ಭವ ಲಿಂಗೇಶ್ವರ ಶಿವಪಾರ್ವತಿಯವರ ಒಂದು ಆಶೀರ್ವಾದ ಅಣ್ಣನ ಮೇಲೆ ಇರಲಿ. ಅವರು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೀತಕ್ಕಂಥ ಒಂದು ಆಶೀರ್ವಾದ ಆ ಶಿವಪಾರ್ವತಿ ಮಾಡಲಿ ಅನ್ನುವಂತಹ ಒಂದು ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಮತ್ತೊಮ್ಮೆ ಸನ್ಮಾನ್ಯ ಎಸ್.ವೈ. ಶಾಂಬಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮಸ್ತೆ ವೀಕ್ಷಕರೇ, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ MLA ticket ಆಕಾಂಕ್ಷಿಯಾದ ಎಸ್.ವೈ. ಶಾಂಬಯ್ಯ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಶಿವಕೇಶವ ನಗರದ ಶ್ರೀ ಉದ್ಭವ ಲಿಂಗೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಶಂಭಯ್ಯ ಅವರ ಆಪ್ತರಾದ ಕೀಳಾಗಾಣಿ ಮಂಜು ಸರ್ ಅವರು ಮತ್ತು ಅವರ ಸ್ನೇಹಿತರು ಸುಮಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಮೊದಲನೆಯ ಕಾರ್ಯಕ್ರಮವಾದ ನರಸಿಂಹತೀರ್ಥ ಪಕ್ಕದಲ್ಲಿರುವ ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟು ಹಣ್ಣು ಹಂಪಲುಗಳನ್ನು ವೃದ್ಧರಿಗೆ ಕೊಟ್ಟು ಶ್ರೀ ಶಾಂಬಯ್ಯ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ನಂತರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಎಲ್ಲ ರೋಗಿಗಳಿಗೂ ಬ್ರೆಡ್ಡು, ಹಾಲು, ಹಣ್ಣುಗಳನ್ನು ವಿತರಿಸಿದರು. ಮತ್ತು ಸರ್ಕಾರಿ ಶಾಲೆಗಳಿಗೆ ತೆರಳಿ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿ ಅವರು ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸಿಕೊಂಡರು. ಮೊದಲನೆಯ ಸರ್ಕಾರಿ ಶಾಲೆಯಾದ ಕೌತನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿದರು. ಅಲ್ಲಿನ ಮಕ್ಕಳು ಶಾಂಭಯ್ಯ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಮತ್ತು ಗುಮ್ಲಾಪುರ ಶಾಲೆಗೆ ತೆರಳಿ ಅಲ್ಲಿನ ಮಕ್ಕಳಿಗೂ ಸಹ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಮತ್ತು ಸಂಗಂಡಹಳ್ಳಿ ಶಾಲೆಯ ಮಕ್ಕಳಿಗೂ ಸಹ ಲೇಖನಿ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಅಲ್ಲಿ ಶಾಂಭಯ್ಯ ಅವರಿಗೆ ಸಾಮೂಹಿಕವಾಗಿ ಮಕ್ಕಳೆಲ್ಲ ಸೇರಿ ಹುಟ್ಟುಹಬ್ಬದ ಸಂಭ್ರಮವನ್ನು ಶುಭ ಕೋರಿದರು. ಕೊನೆಯದಾಗಿ ಮಂಜು ಸರ್ ಅವರ ಹುಟ್ಟೂರಾದ ಕೀಳಗಾಣಿಗೆ ಶಾಲೆಗೆ ತೆರಳಿ ಅಲ್ಲಿನ ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿ ಅಲ್ಲಿ ಅತ್ಯಂತ ಸಂತೋಷದಿಂದ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಿಕೊಂಡರು, ತುಂಬ ಸಂತೋಷದಿಂದ ಮಾಡಿಕೊಂಡರು. ಹಾಗೆಯೇ ನಮ್ಮ ತಾಲೂಕಿನ ಕಾಂತರಾಜ ಸರ್ಕಲ್ ಬಳಿ ಇರುವ ಆಶಾಕಿರಣ ಬುದ್ಧಿಮಾಂದ್ಯ ವಸತಿ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ಮಕ್ಕಳಿಗೆ ಊಟದ ವ್ಯವಸ್ಥೆ ಮತ್ತು 3 ಮೂಟೆ ಅಕ್ಕಿಗಳನ್ನು ಮತ್ತು ಅದರ ಜೊತೆಗೆ ಹಣ್ಣು ಹಂಪಲುಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಶಾಂಭಯ್ಯ ಅವರ ಸ್ನೇಹಿತರು ಮತ್ತು ಅಭಿಮಾನಿಗಳು, ಹಾಗೆ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹೇಳ್ತೀರಾ? ಮೈಕಲ್ ಹೇಳ್ತೀರಾ ಸಾಮಾನ್ಯ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿ.
ಸಾಂಬಯ್ಯ ಸರ್ ಅವ್ರಿಗೆ ಅಂತ ಹೇಳು.
ಸಾಂಬಯ್ಯ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you. So ಈ ದಿನ ಕೇಳಿಸ್ಕೊಂಡ್ರ ಸನ್ಮಾನ್ಯ ನಮ್ಮ ಶಾಂಬಯ್ಯಣ್ಣವರ ಹುಟ್ಟುಹಬ್ಬ, ಅದರ ಪ್ರಯುಕ್ತವಾಗಿ ಮುಳಬಾಗಿಲು ತಾಲೂಕು ಸೊನ್ನಡಿ ಪಂಚಾಯಿತಿ ಸಂಗನಹಳ್ಳಿ ಸರ್ಕಾರಿ ಹಿರಿಯ ಕಿರಿಯ ಶಾಲೆಯಲ್ಲಿ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ನು, ಪೆನ್ಸಿಲ್ ಮತ್ತು ಚಾಕ್ಲೇಟ್ ಅನ್ನ ಕೊಡ್ತಕ್ಕಂತ ಒಂದು ಸಣ್ಣ ಕಾರ್ಯಕ್ರಮವನ್ನ ಅವರ ಬರ್ತ್ಡೇ ಪ್ರಯುಕ್ತ ನಾವು ಅನ್ಕೊಂಡಿದ್ವಿ.
ಕೀಲಾಗಣಿ ಉಪನ್ಯಾಸಕರಾಗಿರ್ತಕ್ಕಂಥ ಮಂಜಣ್ಣನವರು ಶಾಂಬಯ್ಯನವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ಮಕ್ಕಳಿಗೂ ಹಾಗೂ ನಮ್ಮ ಕ್ಲಸ್ಟರಿನ ಎಲ್ಲ ಮಕ್ಕಳಿಗೂ ಸಹ ಪೆನ್ನು ಮತ್ತು ಬುಕ್ಸನ್ನು ಕೊಡ್ತಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ ಅವರಿಗೆ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಡಲಿ ಅಂತ ದೇವರಲ್ಲೇ ಪ್ರಾರ್ಥಿಸುತ್ತಾ ಅವರು ರಾಜಕೀಯವಾಗಿ ಚೆನ್ನಾಗಿ ಬೆಳೆಯಲಿ ಅಂತ ಆ ದೇವರಲ್ಲೇ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಒಂದು ಮುಳಬಾಗಿಲು
MLA ಆಕಾಂಕ್ಷಿಗಳಾಗಿರ್ತಕ್ಕಂಥ ಶ್ರೀಯುತ ಸಾಂಬಶಿವಯ್ಯನವರಿಗೆ ಹುಟ್ಟುಹಬ್ಬದ ಸಾಂಬಯ್ಯನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಶಾಲೆಯ ಎಲ್ಲ ಮಕ್ಕಳ ಪರವಾಗಿ, SDMC ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ಶಾಸಕ ಆಕಾಂಕ್ಷಿ. ಮುಳಬಾಗಿಲು ತಾಲೂಕಿನಲ್ಲಿ ಸುಮಾರು 4 ವರ್ಷಗಳಿಂದ ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ದೀನ ದಲಿತರ ಬಂಧು, ಬಡವರ ಆಶಾಕಿರಣ ಮತ್ತು ನನ್ನ ಸ್ವಗ್ರಾಮದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಒಂದು ನೋಟ್ಬುಕ್ಕು, ಪೆನ್ನು, ಪೆನ್ಸಿಲ್ ಮತ್ತು ಚಾಕ್ಲೇಟನ್ನು ಕೊಡೋದ್ರ ಮುಖಾಂತರ ಅವರ ಒಂದು ಕಾರ್ಯಕ್ರಮವನ್ನು ಸರಳವಾಗಿ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್.ವೈ. ಶಾಂಬಯ್ಯಣ್ಣನವರ ಒಂದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಮುಳಬಾಗಿಲು ತಾಲೂಕು ಕಾಂತರಾಜ ಸರ್ಕಲ್ ಅಲ್ಲಿರ್ತಕ್ಕಂಥ ಒಂದು ಬುದ್ಧಿಮಾಂದ್ಯ ಒಂದು ಮಕ್ಕಳ ಒಂದು ಆಶ್ರಮಕ್ಕೆ ನಾವೆಲ್ಲ ಬಂದಿದ್ದೀವಿ. ಆ ನಮ್ಮ ಅಣ್ಣನವರ ಒಂದು ಹುಟ್ಟುಹಬ್ಬದ ಒಂದು ಪ್ರಯುಕ್ತ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ಊಟದ ಒಂದು ವ್ಯವಸ್ಥೆಯನ್ನ ಸನ್ಮಾನ್ಯ ಸಾಂಬಯ್ಯಣ್ಣವರ ಪರವಾಗಿ ನಾವೆಲ್ಲ ಮಾಡಿದ್ದೀವಿ. ಹಾಗೆ ಇಲ್ಲಿರ್ತಕ್ಕಂಥ ಈ ಮಕ್ಕಳಿಗೆ ಒಂದು ಹಣ್ಣುಗಳನ್ನ ಕೊಡ್ತಕ್ಕಂಥದ್ದು, ಹಾಗೆ ಈ ಮಕ್ಕಳಿಗೆ ಒಂದು ನಮ್ಮ ಕಡೆಯಿಂದ, ಅಂದ್ರೆ ಸಾಂಬಯ್ಯನ ಕಡೆಯಿಂದ ಸಣ್ಣದಾಗಿ ನಾವು ಸಮಾಜವನ್ನ ನೋಡಿದಾಗ ಎಂತೆಂಥೋ ಶ್ರೀಮಂತರಿದ್ದಾರೆ, ಎಷ್ಟೋ ಜನರಿದ್ದಾರೆ. ಆದ್ರೆ ಇಂತಹ ಒಂದು ಮಕ್ಕಳ ಸೇವೆಯನ್ನ ಮಾಡ್ತಕ್ಕಂಥ ಒಂದು ಶಕ್ತಿ ಭಗವಂತ ಕೆಲವರು ಕೊಟ್ಟಿದ್ದಾರೆ. ಅದರಲ್ಲಿ ಈ ಸಂಸ್ಥೆ ಒಂದು. ಈ ಸಂಸ್ಥೆಯ ಎಲ್ಲಾ ಒಂದು ಮುಖ್ಯಸ್ಥರು, ಇಲ್ಲಿ ಸೇವೆಯನ್ನ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ತಾಯಂದ್ರು, ಅವ್ರಿಗೆ ನಾವೆಷ್ಟು ಚಿರಋಣಿ ಇದೆ ಅಂತಂದ್ರೆ ಅದನ್ನ ಪದಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಭಗವಂತ ಮೊದಲಿಗೆ ಇಲ್ಲಿ ಈ ಒಂದು ಸಂಸ್ಥೆಯನ್ನ ನಡೆಸ್ತಾ ಇರ್ತಕ್ಕಂಥವ್ರು, ಇಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ರಿಗೂ ಒಂದು ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೊಳ್ತಾ, ಸನ್ಮಾನ್ಯ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಎಸ್.ವೈ. ಶಾಂಬಯ್ಯಣ್ಣನವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ವಿಶೇಷವಾಗಿ ಈ ಸಂಸ್ಥೆ ಇಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳ ಮತ್ತು ಎಲ್ಲಾ ತಾಯಂದಿರ ಪರವಾಗಿ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.